ಹುಬ್ಬಳ್ಳಿಯಲ್ಲೊಂದು love jihad ಪ್ರಕರಣ ಬಯಲಿಗೆ ಬಂದಿದೆ. ಹಿಂದೂ ಯುವತಿಯನ್ನ ತಾನು ಹಿಂದೂ ಅಂತ ನಂಬಿಸಿ ಮದುವೆಯಾದ ಮುಸ್ಲಿಂ ವ್ಯಕ್ತಿ ಈಗ ಪತ್ನಿಯನ್ನ ಇಸ್ಲಾಂಗೆ ಮತಾಂತರವಾಗುವಂತೆ ಕಿರುಕುಳ ನೀಡ್ತಾ ಇದ್ದಾನೆ. ಈ ವಂಚಕನ ಹಿಂಸೆ ತಾಳಲಾರದೆ ಪತ್ನಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾಳೆ.
ಪ್ರೀತಿಸಿ ಮದುವೆಯಾದವನಿಂದಲೇ ಮತಾಂತರಕ್ಕೆ ಕಿರುಕುಳ. ಹುಬ್ಬಳ್ಳಿಯಲ್ಲೊಂದು love jihad ಕಿರುಕುಳದ ಪ್ರಕರಣ. ಮುಸ್ಲಿಂ ಪತಿ ವಿರುದ್ಧ ಠಾಣೆ ಮೆಟ್ಟಿಲೇರಿದ ಹಿಂದೂ ಪತ್ನಿ. ಪ್ರೀತಿಗೆ ಯಾವುದೇ ಧರ್ಮವಿಲ್ಲ ಅಂತಾರೆ. ಆದ್ರೆ ಅಂತ ಪರಿಶುದ್ಧ ಪ್ರೀತಿ ಹೆಸರಲ್ಲೇ ಕೆಲ ಮುಸ್ಲಿಂ ಮತಾಂಧರರು ಯುವತಿಯರನ್ನ ಪ್ರೇಮದ ಬಲೆಗೆ ಬೀಳಿಸಿ ಬಳಿಕ ಮತಾಂತರಕ್ಕೆ ಯತ್ನಿಸುತ್ತಾರೆ. ಇದನ್ನೇ love jihad ಎಂದು ಹಿಂದೂ ಪರ ಸಂಘಟನೆಗಳು ವಿರೋಧಿಸುತ್ತವೆ. ಇದು ಕೂಡ ಪ್ರೀತಿ ಹೆಸರಲ್ಲಿ ಮತಾಂತರಕ್ಕಿಳಿದ ಮತಾಂಧನ ಸ್ಟೋರಿ. ಈ ಫೋಟೋದಲ್ಲಿ ಇದ್ದಾನಲ್ಲ ಈತನೇ ನೋಡಿ. ಪ್ರೀತಿ ಪಾಶ ಬೀಸಿ ಹಿಂದೂ ಯುವತಿಯನ್ನ ಮತಾಂತರದ ಕೂಪಕ್ಕೆ ತಳ್ಳಲು ಪ್ರಯತ್ನಿಸಿದ ಕಿರಾತಕ. ಹೆಸರು ಶಫಿ ಅಹಮದ್. ಯುವತಿ ಪಟಾಯಿಸಲು ಹಿಂದೂ ಹೆಸರು ಹೇಳಿದ್ದ ಶಫಿ ಅಹಮದ್. ಮದುವೆಯಾಗ್ತಿದ್ದಂತೆ ಬಯಲಾಗಿತ್ತು ಪ್ರೀತಿಸಿದವನ ಅಸಲಿಯತ್ತು. ಹುಬ್ಬಳ್ಳಿಯ ಕುಸುಗಲ್ ನಿವಾಸಿಯಾದ ಶಫಿ ಅಹಮದ್ ಅದೇ ಹುಬ್ಬಳ್ಳಿಯ ಮಂಟೂರು ರಸ್ತೆಯ ಲಕ್ಷ್ಮಿಯನ್ನ ಪ್ರೀತಿಸಿ ಮದುವೆಯಾಗಿದ್ದ. ಪ್ರೀತಿಸುವಾಗ ತಾನು ಹಿಂದೂ, ತನ್ನ ಹೆಸರು ಅನಿಲ್ ಎಂದು ಹೇಳಿಕೊಂಡಿದ್ದ. ಇಬ್ಬರಿಗೂ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ರಿಜಿಸ್ಟರ್ ಮದುವೆಯಾಗಿತ್ತು. ಅದಾದ ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಹಿಂದೂ ಸಂಪ್ರದಾಯದಂತೆ ಮದುವೆಯಾಗಿದ್ರು. ಮದುವೆ ಸಂದರ್ಭದಲ್ಲೇ ಇವನು ಅನಿಲ್ ಅಲ್ಲ, ಶಫಿ ಅಹಮದ್ ಅನ್ನೋದು ಬಯಲಾಗಿತ್ತು. ಮದುವೆಯಾದ ಮೇಲೆ ನಾನು ಹಿಂದೂ ಧರ್ಮಕ್ಕೆ ಮತಾಂತರವಾಗ್ತೀನಿ ಎಂದು ನಂಬಿಸಿದನಂತೆ ಈ ಕಿರಾತಕ. ಮದುವೆಯಾಗ್ತಿದ್ದಂತೆ ಶಫಿ ಅಹಮದ್ ತನ್ನ ವರಸೆ ಶುರು ಮಾಡಿದ್ದಾನೆ. ಈ ವಂಚಕನ ವಿರುದ್ಧ ಹುಬ್ಬಳ್ಳಿಯ ಬೆಂಡಗೇರಿ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಇವತ್ತೆಲ್ಲ ನಾಳೆ ನಾ ಚೇಂಜ್ ಹಿಂದೂದಲ್ಲಿ ಆಗೇ ಬಿಡ್ತೀನಿ, ನಂಗೆ ಹಿಂದೂಲ್ಲಿ ಆಗೇ ಬಿಡ್ತೀನಿ ಹೇಳಿ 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 ನಂಗೆ ಮೋಸ ಮಾಡಿ ಮಾಡಿ ಮತ್ತು ಅದರಲ್ಲಿ ಮನೆ ಮ್ಯಾರೇಜ್ ಮಾಡ್ಕೊಂಬಿಟ್ಟ ಸರ್ ಅವನು. ಅದಾದಮೇಲೆ ಮ್ಯಾರೇಜ್ ಮಾಡಿ ಆದಮೇಲೆ ನಂಗೆ ಮೆಂಟಲ್ ಟಾರ್ಚರ್ ಸ್ಟಾರ್ಟ್ ಮಾಡಿದ್ದು ಸರ್. ಇಲ್ಲ ನೀನು ಬುರ್ಕಾ ಹಾಕಬೇಕು, ಈಗ ಆತು ಮದ್ವೆ ಆತು, ಈಗೇನು ಮಾಡ್ಕೋತಿ.
ಹಿಂದೂ ಧರ್ಮ ಸ್ವೀಕರಿಸುವುದಾಗಿ ಹೇಳಿದ್ದ ಶಫಿ ಮದುವೆಯಾದ ಬಳಿಕ ಇಸ್ಲಾಂಗೆ ಮತಾಂತರವಾಗುವಂತೆ ಲಕ್ಷ್ಮಿಗೆ ಹಿಂಸೆ ನೀಡಿದ್ದಾನೆ. ಬುರ್ಕಾ ಧರಿಸುವಂತ ಪೀಡಿಸಿದ್ದಾನೆ. ಅಷ್ಟೇ ಅಲ್ಲ, ವರದಕ್ಷಿಣೆಗೂ ಡಿಮ್ಯಾಂಡ್ ಮಾಡಿದ್ದಾನೆ. ಇಸ್ಲಾಂಗೆ ಮತಾಂತರ ಆಗಲು ಒಪ್ಪದೆ ಮಗಳು ಅನುಭವಿಸುತ್ತಿದ್ದ ಹಿಂಸೆ ನೋಡಿ ಲಕ್ಷ್ಮಿ ಪೋಷಕರು ಕಂಗಾಲಾಗಿದ್ದಾರೆ. ತನ್ನ ಮಗಳ ಮೇಲೆ ದೌರ್ಜನ್ಯ ಎಸಗುತ್ತಿದ್ದವರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಭಾಳ ತೊಂದರೆ ಕೊಟ್ಟಾರೆ ಅವರು ತಾಯಿ ಮಗ. ನಮ್ಮ ಹುಡುಗಿಗೆ ಆಗಿದ್ದಂಗೆ ಇನ್ನೊಬ್ಬರು ಹುಡುಗಿಗೆ ಆಗಬಾರ್ದು, ಇವಳಿಗೆ ಹೊರಗೆ ಮಾತು ಬರಬಾರ್ದು.
ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಹತ್ಯೆ ಸಂದರ್ಭದಲ್ಲೇ love jihad ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ಆದ್ರೂ ಪ್ರೀತಿ ಹೆಸರಲ್ಲಿ ಮುಗ್ಧ ಯುವತಿಯರ ಬಾಳು ಹಾಳು ಮಾಡುವ ಮತಾಂಧ ಶಕ್ತಿಗಳಿಗೆ ಕಡಿವಾಣ ಬಿದ್ದಂತೆ ಕಾಣ್ತಿಲ್ಲ. Gururaj Hugar, Asianet Suvarna News, Hubballi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.